ಪಂಢರಪುರ ವಾರಿ, ಇದನ್ನು ಆಷಾಢಿ ವಾರಿ ಎಂದೂ ಕರೆಯಲಾಗುತ್ತದೆ. ಇದು ಮಹಾರಾಷ್ಟ್ರದ ಅತ್ಯಂತ ಪ್ರಮುಖ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಯಾತ್ರೆಗಳಲ್ಲಿ ಒಂದಾಗಿದೆ. ಈ ಯಾತ್ರೆಯು ಭಗವಾನ್ ವಿಠ್ಠಲನಿಗೆ ಸಮರ್ಪಿತವಾಗಿದ್ದು, ಲಕ್ಷಾಂತರ ಭಕ್ತರು ಈ ಯಾತ್ರೆಯಲ್ಲಿ ಪಾದಯಾತ್ರೆಯ ಮೂಲಕ ಭಾಗವಹಿಸುತ್ತಾರೆ. ಈ ವಿಡಿಯೋದಲ್ಲಿ ಪಂಢರಪುರ ವಾರಿಯ ಇತಿಹಾಸ, ಆಚರಣೆ, ಆಧ್ಯಾತ್ಮಿಕ ಮಹತ್ವ, ರೂಢಿಗಳು ಮತ್ತು ಸಾಂಸ್ಕೃತಿಕ ವೈಶಿಷ್ಟ್ಯಗಳ ಬಗ್ಗೆ ವಿವರವಾಗಿ ತಿಳಿಯೋಣ. ಪಂಢರಪುರ ವಾರಿಯ ಇತಿಹಾಸ. ಪಂಢರಪುರ ವಾರಿಯು ಸುಮಾರು 700ರಿಂದ 800 ವರ್ಷಗಳಿಗಿಂತಲೂ ಹಳೆಯ ಸಂಪ್ರದಾಯವಾಗಿದೆ. ಈ ಯಾತ್ರೆಯ ಆರಂಭದ ಬಗ್ಗೆ ಹಲವು ಸಿದ್ಧಾಂತಗಳಿವೆ. ವಿಠ್ಠಲಪಂತರ ಆರಂಭ. ಕೆಲವು ವಿದ್ವಾಂಸರು ವಾರಕರಿ ಸಂತ ಜ್ಞಾನೇಶ್ವರರ ತಂದೆ ವಿಠ್ಠಲಪಂತರು ಈ ಯಾತ್ರೆಯನ್ನು ಆಷಾಢ ಮತ್ತು ಕಾರ್ತಿಕ ತಿಂಗಳುಗಳಲ್ಲಿ ಪಂಢರಪುರಕ್ಕೆ ಭೇಟಿ ನೀಡಲು ಆರಂಭಿಸಿದ್ದಾರೆ ಎಂದು ತಿಳಿಯಲಾಗಿದೆ. ಸಂತ ಜ್ಞಾನೇಶ್ವರ ಮತ್ತು ತುಕಾರಾಮರ ಕೊಡುಗೆ. ಇನ್ನೊಂದು ಸಿದ್ಧಾಂತದ ಪ್ರಕಾರ ಸಂತ ಜ್ಞಾನೇಶ್ವರ ಮತ್ತು ಸಂತ ತುಕಾರಾಮರು ಈ ಯಾತ್ರೆಯನ್ನು ಜನಪ್ರಿಯಗೊಳಿಸಿದರು. 13ನೇ ಶತಮಾನದಲ್ಲಿ ಜ್ಞಾನೇಶ್ವರರು ತಮ್ಮ ತಂದೆಯೊಂದಿಗೆ ಈ ಯಾತ್ರೆಯನ್ನು ಕೈಗೊಂಡಿದ್ದರು ಎಂದು ಒಂದು ಓವಿಯಲ್ಲಿ ಉಲ್ಲೇಖವಿದೆ. ಪಾದುಕೆ ಸಂಪ್ರದಾಯ. 1685ರಲ್ಲಿ ತುಕಾರಾಮರ ಕಿರಿಯ ಪುತ್ರ ನಾರಾಯಣ ಮಹಾರಾಜರು ಸಂತರ ಪಾದುಕೆಗಳನ್ನು ಪಾಲ್ಕಿಯಲ್ಲಿ ಸಾಗಿಸುವ ಸಂಪ್ರದಾಯವನ್ನು ಆರಂಭಿಸಿದರು. 1820ರ ದಶಕದಲ್ಲಿ ತುಕಾರಾಮರ ವಂಶಜರು ಮತ್ತು ಜ್ಞಾನೇಶ್ವರ ಭಕ್ತ ಹೈಬತ್ರಾವ ಬಾಬಾ ಆರ್ಫಾಲ್ಕರ್ ಈ ಯಾತ್ರೆಗೆ ಆಧುನಿಕ ಸ್ವರೂಪವನ್ನು ನೀಡಿದರು. ಈ ಯಾತ್ರೆಯು ಭಕ್ತಿ ಚಳವಳಿಯ ಒಂದು ಭಾಗವಾಗಿದ್ದು, ಜಾತಿ, ಕುಲ, ಧರ್ಮದ ಗಡಿಗಳನ್ನು ಮೀರಿ ಎಲ್ಲರನ್ನೂ ಒಂದುಗೂಡಿಸುವ ಒಂದು ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಉತ್ಸವವಾಗಿದೆ. ವಾರಿಯ ರಚನೆ ಮತ್ತು ಆಚರಣೆ. ಪಂಢರಪುರ ವಾರಿಯು ಸಾಮಾನ್ಯವಾಗಿ ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಕೊನೆಗೊಳ್ಳುತ್ತದೆ. ಈ ಯಾತ್ರೆಯು 20ರಿಂದ 21 ದಿನಗಳ ಕಾಲ ನಡೆಯುತ್ತದೆ ಮತ್ತು ಸುಮಾರು 250 ಕಿಲೋಮೀಟರ್ ದೂರವನ್ನು ಒಳಗೊಂಡಿದೆ. ಇದರಲ್ಲಿ ಎರಡು ಪ್ರಮುಖ ಪಾಲ್ಕಿಗಳು ಕೇಂದ್ರೀಯವಾಗಿರುತ್ತವೆ. ಸಂತ ಜ್ಞಾನೇಶ್ವರ ಪಾಲಕಿ, ಇದು ಪುಣೆ ಜಿಲ್ಲೆಯ ಆಳಂದಿಯಿಂದ ಆರಂಭವಾಗುತ್ತದೆ. ಸಂತ ತುಕಾರಾಮರ ಪಾಲಕಿ, ಇದು ಪುಣೆ ಜಿಲ್ಲೆಯ ದೇಹುವಿನಿಂದ ಪ್ರಾರಂಭವಾಗುತ್ತದೆ. ಈ ಎರಡು ಪಾಲ್ಕಿಗಳು ಸಂತರ ಪಾದುಕೆಗಳನ್ನು ಸಾಗಿಸುತ್ತವೆ ಮತ್ತು ಇವುಗಳ ಜೊತೆಗೆ ರಾಜ್ಯದ ವಿವಿಧ ಭಾಗಗಳಿಂದ ಇತರ 40ಕ್ಕೂ ಹೆಚ್ಚು ಪಾಲ್ಕಿಗಳು ಯಾತ್ರೆಗೆ ಸೇರುತ್ತವೆ. ದಿಂಡಿ ರಚನೆ. ವಾರಿಯನ್ನು ದಿಂಡಿಗಳು, ಗುಂಪುಗಳು ಎಂದು ಉಪವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಒಂದು ದಿಂಡಿಯು 100ರಿಂದ 500 ಜನರನ್ನು ಒಳಗೊಂಡಿರುತ್ತದೆ. ಇದು ಒಂದೇ ಜಾತಿ, ಗ್ರಾಮ ಅಥವಾ ಧಾರ್ಮಿಕ ಸಂಸ್ಥೆಯ ಭಕ್ತರನ್ನು ಒಳಗೊಂಡಿರುತ್ತದೆ. ಪ್ರತಿ ದಿಂಡಿಯು ನೋಂದಾಯಿತವಾಗಿದ್ದು, ಯಾತ್ರೆಯಲ್ಲಿ ತನ್ನ ನಿರ್ದಿಷ್ಟ ಸ್ಥಾನವನ್ನು ಹೊಂದಿರುತ್ತದೆ. ದಿಂಡಿಯ ಮುಂಭಾಗದಲ್ಲಿ ಬಾವುಟ ಮತ್ತು ಧ್ವಜಗಳನ್ನು ಹಿಡಿದವರು, ಮಧ್ಯದಲ್ಲಿ ಡೋಲು ವಾದಕರು ಮತ್ತು ಭಕ್ತಿಗೀತೆಗಳನ್ನು ಹಾಡುವ ಭಕ್ತರು ಇರುತ್ತಾರೆ. ದೈನಂದಿನ ವೇಳಾಪಟ್ಟಿ. ಪ್ರಭಾತದ ಆರಂಭ. ಪ್ರತಿದಿನ ಬೆಳಿಗ್ಗೆ 6 ಗಂಟೆಗೆ ಸಂತರ ಪಾದುಕೆಗಳಿಗೆ ಪೂಜೆಯ ನಂತರ ತುತಾರಿ, ಕೊಂಬಿನಂತಹ ವಾದ್ಯ 3 ಬಾರಿ ಊದಲಾಗುತ್ತದೆ. ಮೊದಲ ಸಂಕೇತದಲ್ಲಿ ವಾರಕರಿಗಳು ತಯಾರಾಗುತ್ತಾರೆ, ಎರಡನೇ ಸಂಕೇತದಲ್ಲಿ ದಿಂಡಿಗಳು ಸಾಲಾಗಿ ನಿಲ್ಲುತ್ತವೆ ಮತ್ತು ಮೂರನೇ ಸಂಕೇತದಲ್ಲಿ ಯಾತ್ರೆ ಪ್ರಾರಂಭವಾಗುತ್ತದೆ.
ವಿಶ್ರಾಂತಿ ಮತ್ತು ಊಟ. 4ರಿಂದ 5 ಕಿಲೋಮೀಟರ್ ನಡೆದ ನಂತರ ತಿಂಡಿಗಾಗಿ ಕಿರು ವಿಶ್ರಾಂತಿ ತೆಗೆದುಕೊಳ್ಳಲಾಗುತ್ತದೆ. ದಿಂಡಿಯ ನಿರ್ವಾಹಕರು ಮುಂದಿನ ವಿಶ್ರಾಂತಿ ಸ್ಥಳದಲ್ಲಿ ಆಹಾರ, ವಸತಿ ಮತ್ತು ಇತರ ಸೌಕರ್ಯಗಳನ್ನು ಏರ್ಪಾಡು ಮಾಡುತ್ತಾರೆ. ರಾತ್ರಿಯ ವಿಶ್ರಾಂತಿ. ರಾತ್ರಿಯ ವಿಶ್ರಾಂತಿಗಾಗಿ ಮಠಗಳು, ಧರ್ಮಶಾಲೆಗಳು ಅಥವಾ ತಾತ್ಕಾಲಿಕ ವಸತಿಗೃಹಗಳಲ್ಲಿ ಭಕ್ತರು ಉಳಿದುಕೊಳ್ಳುತ್ತಾರೆ. ವಾರಿಯ ಮಾರ್ಗ. ಜ್ಞಾನೇಶ್ವರ ಪಾಲ್ಕಿ ಆಳಂದಿಯಿಂದ ಆರಂಭವಾಗಿ ಪುಣೆ, ಸಾಸವಾಡ, ಜೇಜುರಿ, ಲೋನಂದ, ತಾರಾಡಗಾಮ, ಫಲ್ಟಾನ, ನಟೇಪುಟೆ, ಮಾಲ್ಶಿರಸ, ವೇಲಾಪುರ, ಶೇಗಾಮ ಮತ್ತು ವಾಖರಿಯ ಮೂಲಕ ಪಂಢರಪುರವನ್ನು ತಲುಪುತ್ತದೆ. ತುಕಾರಾಮರ ಪಾಲ್ಕಿ ದೇಹುವಿನಿಂದ ಆಕುರ್ಡಿ, ಲೋಣಿ, ಕಲ್ಬೋರ, ಯವತ, ವಾರವಂಡ, ಬಾರಾಮತಿ, ಇಂದಾಪುರ, ಅಕ್ಲುಜ್ ಮೂಲಕ ಪಂಢರಪುರಕ್ಕೆ ತಲುಪುತ್ತದೆ. ವಾರಿಯ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವ. ಭಕ್ತಿ ಚಳವಳಿಯ ಆದರ್ಶ. ವಾರಿಯು ಭಕ್ತಿ ಚಳವಳಿಯ ಒಂದು ಪ್ರಮುಖ ಭಾಗವಾಗಿದೆ. ಇದು ಜಾತಿ, ಕುಲ, ಧರ್ಮದ ಗಡಿಗಳನ್ನು ಮೀರಿ ಎಲ್ಲರಿಗೂ ದೇವರ ಭಕ್ತಿಯನ್ನು ತಲುಪಿಸಿತು. ಸಂತ ಜ್ಞಾನೇಶ್ವರ, ತುಕಾರಾಮ, ನಾಮದೇವ, ಏಕನಾಥರಂತಹ ಸಂತರ ಅಭಂಗಗಳು, ಭಕ್ತಿಗೀತೆಗಳು ಈ ಯಾತ್ರೆಯ ಆತ್ಮವಾಗಿವೆ. ಸಾಮಾಜಿಕ ಸಾಮರಸ್ಯ. ವಾರಿಯು ಎಲ್ಲ ಜಾತಿಗಳು, ಸಮುದಾಯಗಳು ಮತ್ತು ಧರ್ಮಗಳ ಜನರನ್ನು ಒಂದುಗೂಡಿಸುತ್ತದೆ. ಈ ಯಾತ್ರೆಯಲ್ಲಿ ಭಾಗವಹಿಸುತ್ತಾರೆ ಮತ್ತು ಭಕ್ತರಿಗೆ ಆಹಾರ, ನೀರು ಮತ್ತು ವಸತಿಯನ್ನು ಒದಗಿಸುತ್ತಾರೆ. ರಿಂಗನ್ ಆಚರಣೆ. ರಿಂಗನ್ ಎಂಬುದು ವಾರಿಯ ಒಂದು ವಿಶೇಷ ಆಚರಣೆಯಾಗಿದ್ದು, ಇದರಲ್ಲಿ ಪಾಲ್ಕಿಯನ್ನು ಕೇಂದ್ರವಾಗಿಟ್ಟುಕೊಂಡು ವಾರ್ಕರಿಗಳು ವೃತ್ತಾಕಾರವಾಗಿ ಭಜನೆಗಳನ್ನು ಹಾಡುತ್ತಾರೆ. ಒಂದು ಪವಿತ್ರ ಕುದುರೆ, ಮೌಲಿಂಚ ಅಶ್ವ, ಈ ಆಚರಣೆಯಲ್ಲಿ ಭಾಗವಹಿಸುತ್ತದೆ. ಇದನ್ನು ಸಂತರ ಆತ್ಮದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಸೇವಾ ಭಾವನೆ. ವಾರಿಯ ಸಂದರ್ಭದಲ್ಲಿ ಸೇವಾ ದಿಂಡಿಗಳು ಬಡವರಿಗೆ ಆಹಾರ, ಅನ್ನದಾನ, ವೈದ್ಯಕೀಯ ಸೇವೆ, ನಾರಾಯಣ ಸೇವಾ ಮತ್ತು ಗ್ರಾಮೀಣ ಮೂಲಸೌಕರ್ಯದ ದುರಸ್ತಿಯಂತಹ ಸೇವೆಗಳನ್ನು ಒದಗಿಸುತ್ತವೆ. ವಾರಿಯ ದೃಶ್ಯ ವೈಭವ. ಬಾವುಟಗಳು ಮತ್ತು ಉಡುಗೆ. ವಾರ್ಕರಿಗಳು ಬಿಳಿ ಧೋತಿ, ತುಳಸಿ ಮಾಲೆ, ಕೇಸರಿ ಬಾವುಟಗಳು ಮತ್ತು ಗಾಂಧಿ ಟೋಪಿಗಳನ್ನು ಧರಿಸುತ್ತಾರೆ. ಮಹಿಳೆಯರು ತಮ್ಮ ತಲೆಯ ಮೇಲೆ ತುಳಸಿ ಗಿಡದ ಕುಂಡಗಳನ್ನು ಸಮತೋಲನ ಮಾಡಿಕೊಂಡು ನಡೆಯುತ್ತಾರೆ. ಸಂಗೀತ ಮತ್ತು ಕೀರ್ತನೆ. ವೀಣೆ, ಮೃದಂಗಂ, ತಾಳಗಳು ಮತ್ತು ಇತರ ಸಾಂಪ್ರದಾಯಿಕ ವಾದ್ಯಗಳೊಂದಿಗೆ ಭಕ್ತಿಗೀತೆಗಳು, ಅಭಂಗಗಳು ಮತ್ತು ಕೀರ್ತನೆಗಳು ಯಾತ್ರೆಯ ವಾತಾವರಣವನ್ನು ಭಕ್ತಿಮಯವಾಗಿಸುತ್ತವೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಮಾರ್ಗದಲ್ಲಿ ವಿವಿಧ ಸ್ಥಳಗಳಲ್ಲಿ ಭಜನೆ, ಕೀರ್ತನೆ ಮತ್ತು ಆಧ್ಯಾತ್ಮಿಕ ಪ್ರವಚನಗಳನ್ನು ಆಯೋಜಿಸಲಾಗುತ್ತದೆ. ಪಂಢರಪುರದಲ್ಲಿ ಯಾತ್ರೆಯ ಸಮಾಪನ. ವಾರಿಯು ಆಷಾಢಿ ಏಕಾದಶಿಯಂದು ಪಂಢರಪುರದ ವಿಠ್ಠಲ ರುಕ್ಮಿಣಿ ದೇವಸ್ಥಾನದಲ್ಲಿ ಕೊನೆಗೊಳ್ಳುತ್ತದೆ. ಭಕ್ತರು ಚಂದ್ರಭಾಗಾ ನದಿಯಲ್ಲಿ ಸ್ನಾನ ಮಾಡಿ ವಿಠ್ಠಲ ಮತ್ತು ರುಕ್ಮಿಣಿಯ ದರ್ಶನವನ್ನು ಪಡೆಯುತ್ತಾರೆ. ಈ ದಿನದಂದು ದೇವಸ್ಥಾನವು ಭಕ್ತಿಯ ಸಾಗರದಿಂದ ತುಂಬಿರುತ್ತದೆ. ವಾರಿಯ ಸಂದೇಶ. ಪಂಢರಪುರ ವಾರಿಯು ಕೇವಲ ಧಾರ್ಮಿಕ ಯಾತ್ರೆಯಾಗಿರದೆ ಸಾಮಾಜಿಕ ಸಾಮರಸ್ಯ, ಸೇವಾಭಾವನೆ ಮತ್ತು ಆಧ್ಯಾತ್ಮಿಕ ಐಕತೆಯ ಸಂಕೇತವಾಗಿದೆ. ಇದು ಭಕ್ತಿಯ ಮೂಲಕ ಜಾತಿ, ಕುಲ, ಧರ್ಮದ ಗಡಿಗಳನ್ನು ಮೀರಿ ಎಲ್ಲರನ್ನೂ ಒಂದುಗೂಡಿಸುತ್ತದೆ. ವಾರಕರಿಗಳ ಈ 21 ದಿನಗಳ ಯಾತ್ರೆಯು ಒಂದು ಆಧ್ಯಾತ್ಮಿಕ ಅನುಭವವಷ್ಟೇ ಅಲ್ಲ, ಮಾನವೀಯ ಮೌಲ್ಯಗಳ ಆಚರಣೆಯೂ ಆಗಿದೆ. ಈ ವಿಡಿಯೋದಲ್ಲಿ ಎಲ್ಲಾ ಮಾಹಿತಿಯು ಜ್ಞಾನದ ಉದ್ದೇಶವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.